ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಶ್ರೀಕಾಂತ್. ಇವತ್ತಿನ ದಿನ ಮುಂದೆ ಬರುವಂಥ PDO exam ಆಗಲಿ, village account, group C, FDA ಎಲ್ಲ ಪರೀಕ್ಷೆಗಳಿಗೆ ಉಪಯೋಗವಾಗುವ ಕನ್ನಡ ರತ್ನಕೋಶ, ಅಂದರೆ ಕನ್ನಡ ಸಾಹಿತ್ಯ ಪರಿಷತ್ತು ಹೊರಡಿಸಿರುವ ಕನ್ನಡ ರತ್ನಕೋಶ. ಇದರಿಂದ ಡೈರೆಕ್ಟ್ ಕ್ವಶನ್ ಕೇಳ್ತಾ ಬರ್ತಾನೆ. ಆದ್ದರಿಂದ ಇವತ್ತಿನ ವಿಡಿಯೋ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿರಿ, ಮೊದಲನೇ ಪದ ಅಂಗಜ. ಅಂಗಜ ಅಂತ ಕ್ವಶನ್ ಭಾಳ ಸಲ ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಅಂಗಜ ಅಂದರೆ ಮನ್ಮಥ. ಅಂಗಜ ಅಂತ ಕೇಳಿದರೆ ಮನ್ಮಥ. ಅದೇ ರೀತಿ ಅಂಗನೆ ಅಂತ ಕೇಳಿದರೆ ಹೆಂಗಸು. ಅಂಗಜ ಅಂದರೆ ಮನ್ಮಥ, ಅಂಗಜ ಅಂತ ಕೇಳಿದರೆ ಹೆಂಗಸು. ಅದೇ ರೀತಿ ಅಂಗಲಾಚು. ನೋಡಿರಿ, ಅಂಗಲಾಚು ಅಂದರೆ ಬೇಡು ಅಥವಾ ಮೊರೆ ಇಡು. ಅಂಗಲಾಚು ಅಂತ ಕೇಳಿದರೆ ಬೇಡು ಅಥವಾ ಮೊರೆ ಇಡು, ನೆನಪಿರಲಿ. ಅಂಗಲಾಚು ಅಂತ ಕೇಳ್ತಾನೆ ನಿಮಗೆ ಎಕ್ಸಾಮಲ್ಲಿ, ಅದು ಬೇಡು ಅಥವಾ ಮೊರೆ ಇಡು. ನಂತರ ಅಂಚು ಅಂದರೆ ಕೊನೆ. ನೋಡಿರಿ, ಇದನ್ನು ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಅಂಚು ಅಂದರೆ ಕೊನೆ ಅಥವಾ ತುದಿ. ನೋಡಿರಿ, ಅಂಚು ಅಂದರೆ ಕೊನೆ ಅಥವಾ ತುದಿ. ಅದೇ ರೀತಿ ಅಂಗಾರಕ ಅಂದರೆ ಮಂಗಳ ಗ್ರಹ. ಅಂಗಾರಕ ಅಂತ ಕ್ವಶನ್ ಕೇಳಿದರೆ ಮಂಗಳ ಗ್ರಹ, ನೆನಪಿರಲಿ. ಲಾಸ್ಟ್ ಟೈಮ್ ನೋಡಿರಿ, ಅಂಗಜ ಕ್ವಶನ್ ಆಗಿದೆ, ಮನ್ಮಥ ಅಂತ ಕೇಳಿದ್ದಾನೆ. ಅಂಗಲಾಚು ಅಂತ ಕ್ವಶನ್ ಕೇಳಿದ್ದಾನೆ. ಅಂಗಲಾಚು ಅಂದರೆ ಬೇಡು ಅಥವಾ ಅಂಚು ಅಂತ ಕ್ವಶನ್ ಕೇಳಿದ್ದಾನೆ. ಅಂಚು ಅಂದರೆ ಕೊನೆ ಅಥವಾ ತುದಿ, ನೆನಪಿರಲಿ. ಅಂಚು ಅಂದರೆ ಕೊನೆ ಅಥವಾ ತುದಿ, ಇದು ಕ್ವಶನ್ ಕೇಳಿದ್ದಾನೆ ಎಕ್ಸಾಮಲ್ಲಿ, ನೆನಪಿರಲಿ. ನಂತರ ಅಂಡಜ ಅಂತ ಕ್ವಶನ್ ಕೇಳಿದರೆ ಬ್ರಹ್ಮ. ಅಂಡಜ ಕ್ವಶನ್ ಆಗಿದೆ, ಅಂಡಜ ಅಂದರೆ ಬ್ರಹ್ಮ. ಅದೇ ರೀತಿ ಅಂತಂಪುರ. ಅಂತಂಪುರ ಅಂದರೆ ರಾಣಿವಾಸ. ಅಂಡಜ ಅಂದರೆ ಬ್ರಹ್ಮ, ಅಂತಂಪುರ ಅಂದರೆ ರಾಣಿವಾಸ. ಅದೇ ರೀತಿ ಅಂತಕ ಯಮ, ಇದು ಕ್ವಶನ್ ಆಗಿದೆ. FDA ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. FDA ಎಕ್ಸಾಮಲ್ಲಿ ಕ್ವಶನ್ ಆಗಿದೆ, ಅಂತಕ ಅಂದರೆ ಯಮ. ನಂತರ ಅಂತರಿಕ್ಷ ಅಂದರೆ ಆಕಾಶ. ನೋಡಿರಿ, ಅಂತರಿಕ್ಷ ಅಂದರೆ ಆಕಾಶ. ಅದೇ ರೀತಿ ಬಾನು ಅಂತ ಕರೀತಾರೆ ಆಕಾಶಕ್ಕೆ. ಬಾನು ಆಗಲಿ, ಅಂಬರ. ಅಂಬರ ಅಂದರೂ ಕೂಡ ಆಕಾಶ, ಬಾನು ಅಂದರೂ ಕೂಡ ಆಕಾಶ, ಅಂತರಿಕ್ಷ ಅಂದರೂ ಕೂಡ ಆಕಾಶ. ಇಷ್ಟೆಲ್ಲ ಪದಗಳು ನೆನಪಿರಲಿ. ನಂತರ ಅಂತರ್ಧಾನ. ಅಂತರ್ಧಾನ ಅಂದರೆ ಮಾಯವಾಗುವಿಕೆ. ಇದನ್ನು ಲಾಸ್ಟ್ ಟೈಮ್ FDA ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ನೀವು ಬೇಕಂದರೆ FDA exam question paper ತೆಗೆದು ನೋಡಬಹುದು. ಅಂತರ್ಧಾನ ಅಂದರೆ ಮಾಯವಾಗುವಿಕೆ. ನಂತರ ಅಂಬಕ. ಅಂಬಕ ಅಂದರೆ ಕಣ್ಣು. ನೋಡಿರಿ, ಅಂಬಕ ಅಂದರೆ ಕಣ್ಣು. ಅದೇ ರೀತಿ ನೇತ್ರ ಅಂದರೂ ಕೂಡ ಕಣ್ಣು. ನೇತ್ರ, ಅಕ್ಷಿ. ನೋಡಿರಿ, ನೇತ್ರ ಅಕ್ಷಿ ಆಗಲಿ ಅಥವಾ ನಯನ. ನೋಡಿರಿ, ಅಂಬಕ ಅಂದರೆ ಕಣ್ಣು, ನಯನ ಅಂದರೂ ಕಣ್ಣು, ನೇತ್ರ ಅಂದರೂ ಕಣ್ಣು, ಅಕ್ಷಿ ಅಂದರೂ ಕಣ್ಣು, ನೆನಪಿರಲಿ. ನಂತರ ಅಂತೇವಾಸಿ. ಅಂತೇವಾಸಿ ಅಂದರೆ ಶಿಷ್ಯ. ಅಂತೇವಾಸಿ ಅಂತ ಕೇಳ್ತಾನೆ, ಅದು ಶಿಷ್ಯ. ನಂತರ ಅಂಬರ. ಅಂಬರ ಅಂದರೆ ಬಟ್ಟೆ, ದಾರಿ ಅಥವಾ ಆಕಾಶ. ಇಷ್ಟೆಲ್ಲ ಪದ ನೆನಪಿರಲಿ. ಅಂಬರ ಅಂದರೆ ಬಟ್ಟೆ, ದಾರಿ, ಆಕಾಶ. ಅದೇ ರೀತಿ ಅಂಬಿ ಅಂದರೆ ದೋಣಿ. ನೋಡ್ರಿ, ಅಂಬಿ ಅಂತ ಕೇಳಿದರೆ ದೋಣಿ. ಅಂಬಿ ಪದದ ಅರ್ಥ ಅಂತ ಕ್ವಶನ್ ಕೇಳಿದರೆ ದೋಣಿ. ಅಂಬು ಅಂದರೆ ಬಾಣ. ನೋಡ್ರಿ, ಅಂಬು ಅಂತ ಕ್ವಶನ್ ಕೇಳಿದರೆ ಅದು ಬಾಣ. ಅಂಬು ಅಂದರೆ ಬಾಣ.
ನಂತರ ಅಂಬುದ ಅಂತ ಕ್ವಶನ್ ಕೇಳಿದರೆ ಮೋಡ. ನೋಡ್ರಿ, ಅಂಬುದ ಅಂತ ಕ್ವಶನ್ ಕೇಳಿದರೆ ಮೋಡ. ಅದೇ ರೀತಿ ನಗ ಅಂದರೂ ಕೂಡ ಮೋಡ, ನೆನಪಿರಲಿ. ನಗ ಅಂತ ಒಂದ್ಸಲ ಕ್ವಶನ್ ಕೇಳಿದಾನೆ FDಯಲ್ಲಿ. ನಗ ಅಂದರೂ ಕೂಡ ಮೋಡ. ಅಂಬುದ ಅಂತ ಕೊಡಿದ್ರು ಮೋಡ. ಅಂಬುದಿ ಅಂತ ಕೇಳಿದ್ರು ಸಮುದ್ರ. ನೋಡ್ರಿ, ಅಂಬುದಿ ಅಂತ ಕೇಳಿದ್ರೆ ಸಮುದ್ರ. ಅದೇ ರೀತಿ ಅಬ್ದಿ, ಅಬ್ದಿ ಕೇಳಿರ್ಬೇಕು ನೀವು. ಅಬ್ದಿ ಅಂತ ಕೇಳಿದ್ರು ಕೂಡ ಅದು ಕೂಡ ಸಮುದ್ರಕ್ಕೆ ಸಂಬಂಧಿಸಿ, ನೆನಪಿರಲಿ. ಅಂಬುದಿ ಅಂದರೂ ಸಮುದ್ರ, ಅಬ್ದಿ ಅಂದರೂ ಸಮುದ್ರ. ಅದೇ ರೀತಿ ಅಬ್ಬೆ ಅಂದರೆ ತಾಯಿ. ನೋಡ್ರಿ, ಅಬ್ಬೆ ಅಂದರೆ ತಾಯಿ ಅಥವಾ ಅವ್ವ ಅಂತ ಕರಿತೀವಿ. ತಾಯಿ, ಅವ್ವ, ಇಲ್ಲಿಕಂದರೆ ಪಾರ್ವತಿ ಎಂದು ಕೂಡ ಕರೀತಾರೆ, ನೆನಪಿರಲಿ. ಪಾರ್ವತಿ ಎಂದು ಕೂಡ ಕರೀತಾರೆ ಅಬ್ಬೆಗೆ, ನೆನಪಿರಲಿ. ಅಂಬುಜ ಅಂದರೆ ಕಮಲ. ನೋಡ್ರಿ, ಅಂಬುಜ ಅಂತ ಕರೆದರೆ ಅದು ಕಮಲ. ಅಂಬುಜ ಅಂದರೆ ಕಮಲ. ಅದೇ ರೀತಿ ಅಂಬುಜನಾಭು. ನೋಡ್ರಿ, ಅಂಬುಜನಾಭ ಅಂತ ಕರೆದ್ರೆ ವಿಷ್ಣು. ಅಂಬುಜ ಅಂದರೆ ಕಮಲ, ಅಂಬುಜನಾಭ ಎಂಬ ಕರೆದ್ರೆ ವಿಷ್ಣು. ನಂತರ ನೋಡೋದಾದರೆ ನಾವು ಅಕ್ಕಲು ಅಂತ ಕರೆದ್ರೆ ಬುದ್ಧಿ. ನೋಡ್ರಿ, ಅಕ್ಕಲು ಅಂತ ಕರೆದ್ರೆ ಬುದ್ಧಿ. ಅದೇ ರೀತಿ ಅಕ್ಷಮಾಲೆ ಅಂತ ಕರೆದ್ರೆ ಜಪಮಾಲೆ. ಅಕ್ಷಮಾಲೆ ಅಂತ ಕರೆದ್ರೆ ಜಪಮಾಲೆ. ಅಕ್ಷಯ ಪಾತ್ರೆ ಅಂತ ಕರೆದ್ರೆ ಬರಿದಾಗದ ಪಾತ್ರೆ. ಅಕ್ಷಯ ಪಾತ್ರೆ ಅಂತ ಕರೆದ್ರೆ ಬರಿದಾಗದ ಪಾತ್ರೆ. ಅಗ ಅಂದರೆ ಬೆಟ್ಟ. ನೋಡ್ರಿ, ಅಗ ಅಂದರೆ ಬೆಟ್ಟ, ನಗ ಅಂದರೆ ಮೋಡ, ನೆನಪಿರಲಿ. ನಾಗಲೇ ಹೇಳಿದ್ದೀನಿ, ನಗ ಅಂದರೆ ಮೋಡ, ಅಗ ಅಂದರೆ ಬೆಟ್ಟ. ಅಗಜಿ ಅಂದರೆ ಪಾರ್ವತಿ. ನೋಡ್ರಿ, ಅಗಜಿ ಅಂತ ಕರೆದ್ರೆ ಪಾರ್ವತಿ. ಇದನ್ನು GROUP C ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಅಗಜಿ ಅಂದರೆ ಪಾರ್ವತಿ. ನಂತರ ಅಗ್ಗವಣಿ ಅಂದರೆ ಪೂಜೆಯ ನೀರು. ನೋಡ್ರಿ, ಅಗ್ಗವಣಿ ಅಂತ FD ಎಕ್ಸಾಮಲ್ಲಿ ಕ್ವಶನ್ ಕೇಳಿದ್ದಾನೆ. ಅಗ್ಗವಣಿ ಅಂದರೆ ಪೂಜೆಯ ನೀರು. ಅದೇ ರೀತಿ ಅಗ್ಗಿ ಅಂದರೆ ಬೆಂಕಿ. ನೋಡ್ರಿ, ಅಗ್ಗಿ ಅಂದರೆ ಬೆಂಕಿ ಅಥವಾ ಅಗ್ನಿ ಅಂತ ಕರಿತೀವಿ, ನೆನಪಿರಲಿ. ಅಗ್ನಿ ಅಂದರೂ ಕೂಡ ಒಂದೇ, ಅಗ್ಗಿ ಅಂದರೂ ಕೂಡ ಒಂದೇ. ಅಗ್ಗಿ ಅಂದರೆ ಬೆಂಕಿ, ಅಗ್ನಿ ಅಂದರೂ ಬೆಂಕಿ. ನಂತರ ಅಗ್ನಿಪುತ್ರಿ. ನೋಡ್ರಿ, ಅಗ್ನಿಪುತ್ರಿ ಅಂದರೆ ದ್ರೌಪದಿ. ಅಗ್ನಿಪುತ್ರಿ ದ್ರೌಪದಿ. ಅಗ್ನಿಮಿತ್ರ ಅಂದರೆ ವಾಯು. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಅಗ್ನಿಪುತ್ರಿ ದ್ರೌಪದಿ, ಅಗ್ನಿಮಿತ್ರ ವಾಯು. ನಂತರ ಅಜಗರ ಅಂದರೆ ಹೆಬ್ಬಾವು. ಅಜಗರ ಅಂತ ಕ್ವಶನ್ ಕೇಳಿದರೆ ಅದು ಹೆಬ್ಬಾವು. ನಂತರ ನೋಡೋದಾದರೆ ನಾವು ಅಜ ಅಂದರೆ ಬ್ರಹ್ಮ. ನೋಡ್ರಿ, ಅಜ ಅಂದರೆ ಬ್ರಹ್ಮ. ಅಜಾರಿ ಅಂದರೆ ರೋಗ. ಅಜಾರಿ ಅಂತ ಕೇಳಿದರೆ ರೋಗ. ಅಟವಿ ಅಂದರೆ ಕಾಡು. ನೋಡ್ರಿ, ಕಾಂತಾರ ಅಂದರೂ ಕೂಡ ಕಾಡು, ನೆನಪಿರಲಿ. ಕಾಂತಾರ ಆಗಲಿ, ವನ ಆಗಲಿ, ಅಡವಿ ಎಲ್ಲ ಪದಗಳು ಕಾಡಿಗೆ ಸಂಬಂಧಿಸಿದೆ. ಕಾಂತಾರ, ವನ, ಅಡವಿ, ಅಟವಿ ಅಂದರೂ ಕೂಡ ಕಾಡಿಗೆ ಸಂಬಂಧಿಸಿದೆ, ನೆನಪಿರಲಿ. ನಂತರ ಅಜೀರ ಅಂದರೆ ಅಂಗಳ. ಅಜೀರ ಅಂದರೆ ಅಂಗಳ. ನಂತರ ಅಜರಾಮರ ಅಂದರೆ ಶಾಶ್ವತ. ಅಜರಾಮರ ಅಂದರೆ ಶಾಶ್ವತ.
ಅದೇ ರೀತಿ ಅಟಾರ ಅಂದರೆ 18. ಅಟಾರ ಕಚೇರಿ ಅಂತ ನೀವು ಕೇಳಿರ್ಬೋದು. ಮೈಸೂರು ಕಾಲದ ಚಿಕ್ಕರಾಜ ದೇವರಾಜ ಒಡೆಯರು ಅಟಾರ ಕಚೇರಿ ಸ್ಥಾಪನೆ ಮಾಡ್ತಾರಂತ ನಾವು ಓದಿರಬೇಕು. ಆದ್ದರಿಂದ ಅಟಾರ ಅಂದರೆ 18. ಅದೇ ರೀತಿ ಅದಟ ಅಂದರೆ ಶೂರ. ನೋಡಿರಿ, ಅದಟ ಅಂದರೆ ಶೂರ. ಅದೇ ರೀತಿ ಅದ್ರಿ ಅಂದರೆ ಪರ್ವತ. ಇದು ಕ್ವಶನ್ ಕೇಳಿದ್ದಾನೆ FD ಎಕ್ಸಾಮಲ್ಲಿ ಕ್ವಶನ್ ಆಗಿದೆ. ಯಾಕಂದರೆ ಕ್ವಶನ್ ಪೇಪರ್ ತೆಗೆದು ನೋಡಬಹುದು. ಅದ್ರಿ ಅಂದರೆ ಪರ್ವತ. ನಂತರ ಅಧಮ ಅಂತ ಕೇಳ್ತಾನೆ, ಕೀಳಾದವನು. ಅಧಮ ಅಂದರೆ ಕೀಳಾದವನು. ಅದೇ ರೀತಿ ಅದೀಪ ಅಂದರೆ ಒಡೆಯ. ನೋಡಿರಿ, ಅದೀಪ ಅಂದರೆ ಒಡೆಯ ಆಗಲಿ, ರಾಜ, ಚಕ್ರವರ್ತಿ, ಇಷ್ಟೆಲ್ಲ ಪದಗಳು ನೆನಪಿರಲಿ. ಅದೀಪ ಅಂತ ಕೇಳ್ತಾನೆ, ಅದೀಪ ಅಂದರೆ ಒಡೆಯ, ರಾಜ, ಚಕ್ರವರ್ತಿ. ನಂತರ ಅನಪತ್ಯ ಅಂತ ಕೇಳಿದರೆ ಬಂಜೆ. ಅನಪತ್ಯ ಅಂತ ಕೇಳಿದರೆ ಬಂಜೆ. ಅನಶನ ಅಂದರೆ ಉಪವಾಸ. ನೋಡಿರಿ, ಅನಶನ ಅಂದರೆ ಉಪವಾಸ. ಅಧಿಗಮ ಅಂದರೆ ಕಲಿಯುವುದು. ಅಧಿಗಮ ಅಂತ ಕೇಳಿದರೆ ಕಲಿಯುವುದು. ಅನತಿ ಅಂದರೆ ಸ್ವಲ್ಪ. ಅನತಿ ಅಂತ ಕೇಳಿದರೆ ಸ್ವಲ್ಪ. ಅಧ್ವರ ಅಂತ ಕೇಳಿದರೆ ಯಜ್ಞ. ಅಧ್ವರ ಅಂತ ಕೇಳಿದರೆ ಯಜ್ಞ. ನಂತರ ಅದ್ವ ಅಂದರೆ ಕಾಲ. ನೋಡಿರಿ, ಅದ್ವ ಅಂದರೆ ಕಾಲ ಅಥವಾ ಯಮ ಅಂತಲೂ ಕರೀತಾರೆ, ನೆನಪಿರಲಿ. ಅದ್ವ ಅಂದರೆ ಕಾಲ, ಯಮ ಅಂತಲೂ ಕರೀತಾರೆ, ನೆನಪಿರಲಿ. ಅನಾಗತ ಅಂದರೆ ಭವಿಷ್ಯ. ನೋಡಿರಿ, ಅನಾಗತ ಅಂದರೆ ಭವಿಷ್ಯ. ಅದೇ ರೀತಿ ಅನಾಮಯ ಅಂದರೆ ರೋಗವಿಲ್ಲದ. ಅನಾಗತ ಅಂದರೆ ಭವಿಷ್ಯ, ಅನಾಮಯ ಅಂದರೆ ರೋಗವಿಲ್ಲದ. ಅನುಗ್ರಹ ಅಂದರೆ ದಯೆ. ನೋಡಿರಿ, ಅನುಗ್ರಹ ಅಂದರೆ ದಯೆ ಅಥವಾ ಕೃಪೆ ಅಂತ ಕರೀತಾರೆ. ಅನುಗ್ರಹ ಅಂದರೆ ದಯೆ, ದಯೆ ಅಥವಾ ಕೃಪೆ. ಅನುಗ್ರಹ, ದಯೆ ಅಥವಾ ಕೃಪೆ. ನಂತರ ಅನುರಾಗ ಅಂದರೆ ಪ್ರೀತಿ. ನೋಡಿರಿ, ಅನುರಾಗ ಅಂದರೆ ಪ್ರೀತಿ ಅಥವಾ ನಲ್ಮೆ. ನಲ್ಮೆ ಅಂದರೂ ಕೂಡ ಪ್ರೀತಿ, ನೆನಪಿರಲಿ. ನಲ್ಮೆ ಅಂದರೂ ಕೂಡ ಪ್ರೀತಿ, ಅನುರಾಗ ಅಂದರೂ ಕೂಡ ಪ್ರೀತಿ. ಇಷ್ಟೆಲ್ಲ ಪದಗಳು ನೀವು ಪ್ರಮುಖವಾಗಿ ನೋಟ್ಸ್ ಮಾಡ್ಕೋರಿ. ಯಾಕಂದರೆ ಮುಂದೆ ಬರುವಂಥ PDO exam ಆಗಲಿ, ವಿಲೇಜ್ ಅಕೌಂಟ್ ಎಲ್ಲ ಪರೀಕ್ಷೆಗೆ ಉಪಯೋಗವಾಗುತ್ತದೆ. ಆದ್ದರಿಂದ ನಾನು ನೀಡಿದಂಥ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಎಲ್ಲರಿಗೂ ವಿಷಯ ಗೊತ್ತಾಗಲಿ. ಆದ್ದರಿಂದ ಮತ್ತೆ ಮುಂದಿನ ತರಗತಿಯಲ್ಲಿ ಯಾವ ವಿಷಯ ಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.